ಪ್ಲೈನ್ ಕುಸ್ಕಾ recipe ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ ನೋಡೋಣ. Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಮ್ಮನೇಲಿ ತಿಂಡಿಗೆ ಪ್ಲೈನ್ ಕುಸ್ಕಾ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಸ್ಟವ್ ಚಾಲು, ಇದು ಆಯಿಲ್ ಕಾಯಕ್ಕಿಟ್ಟಿದೆ, ಆಯಿಲ್ ಬಿಸಿಯಾಗಿದೆ. ಇದು ಓಲ್ಡ್ ಸ್ಪೈಸ್ ಹಾಕೋಣ. ಆನಿಯನ್ ಹಾಕ್ತಾಯಿದ್ದೀನಿ. ನೋಡಿ, ಇದು ಪಲಾವ್ ಎಲೆ. ಇದು ಒಂದು ಐದು ಹಸಿ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಒಂದು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಜಿಂಜರ್ ಗಾರ್ಲಿಕ್ ಪೇಸ್ಟು ಹಸಿ ವಾಸನೆ ಹೋಗಿದೆ. ಈಗ ಟೊಮೊಟೊನ ಹಾಕೋಣ. ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಉಪ್ಪು, ತೊಳೆದಿಟ್ಕೊಂಡಿರೋ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಈಗ. ಟೊಮೊಟೊ ಬೇಯಲಿ ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ. ಟೊಮೊಟೊ ಬೆಂದಿದೆ ಇವಾಗ. ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದು ಬಿರಿಯಾನಿ ಪೌಡ್ರು, ಇದು ಒಂದೂವರೆ ಸ್ಪೂನ್ ಹಾಕೋತೀನಿ ಅದನ್ನು. ಮೊಸರು ಹಾಕೊಳ್ಳೋಣ ಇವಾಗ. ಹ್ಞೂ, ಸಾಕಿಷ್ಟು.
ನೋಡಿ, ಒಂದೂವರೆ ಲೋಟ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ ಎರಡೂವರೆ ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಮೂರು ಲೋಟ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಮೆತ್ತೆ ಮೆತ್ತೆ ಬಂದ್ಬಿಡ್ತದೆ, ಉದುದ್ರಿಗೆ ಬರಬೇಕಲ್ವ ಅದಕ್ಕೆ. ಇವಾಗ ಒಂದು ಸರಿ ಉಪ್ಪು ಸರಿ ಇದೆಯಾ ನೋಡ್ಕೊಂಬಿಡೋಣ. ಉಪ್ಪು ಕರೆಕ್ಟಾಗಿದೆ. ಅದು ಸ್ವಲ್ಪ ಮರಳಿ ಮುಚ್ಚಿಬಿಡೋಣ. ನೀರು ಮರಳಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ತೊಳೆದು ನೆನೆಸಿ ಇಟ್ಕೊಂಡು, ನೆನೆಸಿ ಸೋರಿಸಿ ಇಟ್ಕೊಂಡಿರೋ ಬಾಸುಮತಿ ರೈಸು ಅದಕ್ಕೆ ಬಿಡೋಣ ಈಗ. ಒಂದು ಮರಳು ಮರಳಿ ಇದು ಕುಕ್ಕರ್ ಲಿಡ್ ಹಾಕೋಣ. ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕುಕ್ಕರ್ ಲಿಡ್ ಹಾಕ್ಬಿಡೋಣ. ಇದಕ್ಕೆ ಆಗಿದೆ ಇದು, ಮುಚ್ಚಿಬಿಡೋಣ ಈಗ ಇದನ್ನು. ಎರಡು ವಿಷಲ್ ಬಂದ್ಬಿಡಲಿ ಇದು. ವಾವ್, ಸೂಪರಾಗಿ ರೆಡಿಯಾಗಿದೆ ನೋಡಿ. ಎಷ್ಟು ಉದುದ್ರಾಗಿ ಬಂದಿದೆ ನೋಡಿ. ಒಂದು ಸ್ವಲ್ಪನೂ ಕಲಿಸ್ಕೊಂಡಿಲ್ಲ. ನೀರು ಅಷ್ಟು ಹಾಕಿದ್ರೆ ಸಾಕು, ಇದಕ್ಕೆ ಕರೆಕ್ಟಾಗಿ ಆಗುತ್ತೆ ಇದು. ಪ್ಲೈನ್ ಕುಷ್ಕ ರೆಡಿಯಾಗಿದೆ ನೋಡಿ. ಕುಷ್ಕ ಜೊತೆಗೆ ಸೂಪರಾದ ಒಂದು ಮೊಸರು ಬಜ್ಜಿ ರೆಡಿ. ಸೌತೆಕಾಯಿ ಮೊಸರು ಹಾಕಿ ಮಾಡಿರೋ ಮೊಸರು ಬಜ್ಜಿ ರೆಡಿ.